ಸರ್, ನಮ್ಮ ಹಾಸ್ಟೆಲ್ ಮೆಟ್ರಿಕ್ ನಂತರ ವಸತಿ ನಿಲಯ ಹಾಸ್ಟೆಲ್ ಬೇರೆಯವ್ರ ಬೋರ್ವೆಲ್ಲಿಂದ ನೀರು ತರಿಸ್ಕೊಳ್ತೀವಿ ಸರ್. ನಮ್ಮ ಹಾಸ್ಟೆಲಲ್ಲಿ ಒಂದು ಬೋರ್ವೆಲ್ ವ್ಯವಸ್ಥೆಯನ್ನು ಮಾಡಿಸ್ಬೇಕಾಗಿ ತಮ್ಮಲ್ಲಿ
ಯಾವ ಹಾಸ್ಟೆಲ್ ಮಾಡೋದು?
ಮೆಟ್ರಿಕ್ ನಂತರದ ವಸತಿ ನಿಲಯ.
ಯಾವುದು? ಯಾರು? BCM social welfare?
ಅಲ್ಲಿ ಪ್ರಗತಿ BCM hostel.
BCM hostel, BCM hostel.
ಹಾಂ.
ಯಾವ BCM?
ಕುಡಿಯೋಕ್ಕೂ ನೀರು ಸಿಗಲ್ಲ, ಅಷ್ಟೊಂದು ಪ್ರಾಬ್ಲಮ್ ಆಗುತ್ತೆ ಸೊ ಅದು
ನೀವೇನ್ ಮಾಡ್ತೀರಿ? ತಾಲೂಕು ಆಫೀಸರ್ ಏನ್ ಮಾಡ್ಬೇಕೀಗ? ಅಲ್ಲಿ ನೀರಿಗೆ ನೀರು ಶಾಶ್ವತವಾಗಿ ಮಾಡೋದಕ್ಕೆ ಏನ್ ಮಾಡ್ತೀರಿ? 4 4 5 5 ಕೋಟಿ ರೂಪಾಯಿ ಕೊಟ್ಟು ಅಂತಂದ್ರೆ ಹೊಸ ಹೊಸ ಬಿಲ್ಡಿಂಗ್ಗಳು ತರ್ತೀವಿ ಸರ್ಕಾರದಿಂದ. ಒಂದು ಬೋರ್ವೆಲ್ ಹಾಕ್ಸಕ್ ಆಗಂಗಿಲ್ಲನ್ರಿ ನಿಮ್ಗೆ? ಮತ್ ನಮ್ಮನ್ನ ಕರ್ಕೊಂಡೋಗಿ ಉದ್ಘಾಟನೆ ಮಾಡಿಸ್ತೀರಿ. ಸರ್, ಈಗ ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಅಲ್ಲಿ ನೀರ್ ಹಾಕ್ಬೇಕಾದ್ರೆ ಏನ್ ಹಾಕ್ಬೇಕು ಹೇಳಿ ಮೊದಲು. ಏನ್ ಮಾಡ್ಬೇಕು ಹೇಳಿ. ಎಲ್ಲಿಂದ ತರಬೇಕು? ಅಲ್ಲ, ಈಗ ನಿಯರ್ ಬೈ ಎಲ್ಲಿ ಅನ್ಪತ್ತಂದ್ರೆ ಬೋರ್ವೆಲ್ ಬೀಳುತ್ತೆ? ಅಲ್ಲ, ಈಗ ನಿಮ್ದು ಏನ್ ಸಜೆಷನ್ ಹೇಳಿ. ಶಾಶ್ವತವಾಗಿ ಆ ಸ್ಥಳಕ್ಕೆ ನೀರು ಕೊಡ್ಬೇಕು. ನಿಮ್ ಸಲಹೆ ಏನ್ ಹೇಳಿ. ಎಲ್ಲಿಂದ ಮಾಡಿಸ್ಬೇಕು? ಜಲಧಾರೆನ ಎಲ್ಲಿದೆ? ಜಲಧಾರೆದು ನಿಯರ್ ಬೈ ಪಾಯಿಂಟ್ ಎಲ್ಲಿದೆ? ಅಲ್ರಿ, ನಿಮ್ ಕಾಲೇಜ್ ನಿಯರ್ ಬೈ ಎಲ್ಲಿದೆ ರೀ? ಇಡ್ರಿ. ಮೇಡಮ್, ನೀವು ಒಬ್ರು ಮಹಿಳೆಯರು, ಚೀಫ್ ಆಫೀಸರ್ ಕೆಲಸ ಮಾಡ್ತಾ ಇದ್ದೀರಿ. ಆ ಒಂದು ಮಹಿಳಾ ಹಾಸ್ಟೆಲ್ನಾಗ ಏನಪ್ಪ ಅಂತಂದ್ರೆ ಕುಡಿಯಕ್ಕೆ ನೀರಿಲ್ಲ ಕೇಳಿ ಏನಪ್ಪ ಅಂತಂದ್ರೆ ನೀವು ಹಂಗೆ ಸುಮ್ಮನೆ ಕೂಡ್ತೀರಿ ಅಂದ್ರೆ what is this? No no no. ನಾನಿವತ್ತು ಸ್ಟೂಡೆಂಟ್ ಜೊತೆ ಏನಪ್ಪ ಸಂವಾದ ಮಾಡ್ತಾ ಇದ್ದೀನಿ. ಒಂದು ವಿದ್ಯಾರ್ಥಿನಿ ಏನಪ್ಪ ಅಂತಂದ್ರೆ ನಮ್ ಕುಡಿಯಕ್ಕೆ ನೀರಿನ ಸಮಸ್ಯೆ ಅಂತ ತಿಳ್ಕೊಂಡು ಹೇಳ್ತಾರ, ಏನ್ ಅರ್ಥ ಇದು? ಈಗ ನೋಡಿ ಮೇಡಮ್, ಅಲ್ಲಿ ನೀರ್ ಬೇಕು, ನೀರ್ ಬೇಕು, ಏನ್ ಮಾಡ್ಬೇಕು ಅದಕ್ಕ? ಏನ್ ಮಾಡ್ಬೇಕು ಹೇಳಿ. No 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 tanker. ಏನ್ರಿ, ಇನ್ನ ಇಷ್ಟು ವರ್ಷ ಆದ್ಮೇಲೆ ಟ್ಯಾಂಕರ್ ಸಪ್ಲೈ ಮಾಡ್ತೀರಿ, ಏನ್ ಮಾತಾಡ್ತೀರಿ? ಒಂದ್ ನಿಮಿಷ ಕೇಳ್ರಿ ಇಲ್ಲಿ. ಈಗ ಜೈ ಯಾರಿದ್ದಾರೆ? ಎಲ್ಲಿದ್ದಾರೆ ಅಲ್ಲಿ? ನೋಡಿ, ನಾಳೆ ಬೆಳಿಗ್ಗೆ ತಾಲೂಕು ಆಫೀಸರು, ನೀವು, ಜೈ ಬೆಳಿಗ್ಗೆ ಅಲ್ಲಿ ಹೋಗ್ಬೇಕು, ಹಾಸ್ಟೆಲ್ ವಿಸಿಟ್ ಮಾಡ್ಬೇಕು. ನಾಳೆ ವಿಸಿಟ್ ಮಾಡಬೇಕು. ಅದಕ್ಕೆ ಏನ್ ನೀವೇನ್ ಜಲಧಾರೆಗಳಿಂದ ಕನೆಕ್ಷನ್ ಕೊಡಬೇಕು ಅಥವಾ ಎಲ್ಲಿಯಾದ್ರೂ ಒಂದು ಬೋರ್ವೆಲ್ ಹಾಕಿ ಅಲ್ಲಿಗೆ ಏನಪ್ಪ ಅಂದ್ರೆ ಪೈಪ್ ಲೈನ್ ಮಾಡಬೇಕು. ಅದು ಎಷ್ಟು ಲಕ್ಷ ಬೇಕಾದ್ರೆ ಖರ್ಚಾಗಲಿ, ಬಟ್ ನಾಳೆಗೆ ಅದು ಕೆಲಸ ಏನಪ್ಪ ಅಂದ್ರೆ ಸ್ಟಾರ್ಟ್ ಆಗ್ಬೇಕು. ಇಲ್ಲ ಅಂತಂದ್ರೆ ಮುಂದೆ I will be going to issue notice to all. ಕೇಳೋಣ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ಅಲ್ಲಿ ಶಾಶ್ವತವಾಗಿ ನೀರು ಪರಿಹಾರ ಆಗ್ಬೇಕು ಅಷ್ಟೇ. I don't want any explanation, I want result ಅಷ್ಟೇ.
ಕಳಿಸ್ತೀನಮ್ಮ. ಅವ್ರು ನಾಳೆ ಯಾರು ಬರಲಿಲ್ಲ ಅಂದ್ರೆ ಬಂದು ನೋಡ್ತಾರೆ, ಅದಕ್ಕೇನು ದುಡ್ಡು ಬೇಕು, ಏನು ಬೇಕು, ದುಡ್ಡಿಲ್ಲ ಅಂತ ಏನೋ ಹೇಳ್ತಾರೆ. ಅದಕ್ಕೆ ಏನೇ ದುಡ್ಡು ಬೇಕಾದ್ರೆ ಏನಾದರೂ ಮೊದಲು ಕೆಲಸ ಮಾಡಿಸ್ತೀವಿ.